ಲೇ ಧ್ರುವಂತ್, ಮಾತ್ ಮೇಲೆ ನಿಗಾ ಇರಲಿ. ನಾಳೆಗೆನಲ್ಲಿ ಏನು ಮಾತಾಡ್ತೀಯ ಅಂತ ತಿಳ್ಕೊಂಡು ಮಾತಾಡಲೇ. ಅವ್ನು ಗಿಲ್ಲಿ ಏನು ಬಟ್ಟೆ ಹಾಕೊಂಡು ನಿನ್ನ ಹತ್ರ ಬಟ್ಟೆ ಬಂದು ಕೇಳೋಣ ಅವನ? ಅವ್ನ ಬಟ್ಟೆ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಏನೋ ಹೇಳ್ತಿದೆ? ಅವ್ನು ಕಾರ್ ತೊಗೊಂತಾನೆ, ನಿಮ್ಮ ಅಪ್ಪನ ದುಡ್ಡಲ್ಲಿ ತೊಗೊಂಡನೇನ ಅವಳೇ? ಅವ್ನು ಕಷ್ಟಪಟ್ಟು ಅವ್ನು ಕಾರ್ ತೊಗೊಂಡವನೆ. ಅಲ್ಲ ಕಣ, 100 ಕುರಿಲೇ ಏನಿಲ್ಲ, ಯಾಕೋ ಹುಟ್ಟಿಸ್ಕೊಂಡು ಹೇಳ್ತೀಯ? ನಿನ್ನ ಯೋಗ್ತಿಗೆ ಅವ್ನ ಮುಂದೆ ನಿಂತ್ಕೊಳಕ್ಕೆ ತಾಕತ್ತಿಲ್ವಲ್ಲ ನಿನಗೆ? ಆ ಹೆಣ್ಮಗು ರಕ್ಷಿತಾ ಬಗ್ಗೆ ಮಾತಾಡ್ತೀಯ, ಅದು ನಿಮ್ಮವರೇ ಆಗಿ ಮಂಗಳೂರವರಾಗಿ ಭಾಷೆ ಬಗ್ಗೆ ಮಾತಾಡ್ತೀಯಲ್ಲ ನೀನು. ಇನ್ನೆಂಥ ನಾಚಿಕೆಟ್ಟು ನನ್ನ ಮಗ ನೀನು. ಒಂದು ಹೆಣ್ಮಗು ಗೌರವ ಕೊಡೋದು ಕಲಿ. ಆ ಬಿಗ್ ಬಾಸಲ್ಲಿರೋ ಪ್ರತಿಯೊಂದು ಹೆಣ್ಮಕ್ಳಿಗೆ ಗೌರವ ಕೊಡೋದು ಕಲಿಯೋ. ಎಲ್ಲ ಹೆಣ್ಮಕ್ಳ ಥರ ಕ್ಯಾಕಸ್ ಮಕ್ಕೂಗಿಸ್ಕೊಂಚಲ್ಲ. ಇನ್ನು ನಿನಗೆ ಮಾನ ಮರ್ಯಾದೆ ಇದ್ದಿದ್ರೆ ಇನ್ನೂ ಅಲ್ಲಿ ಮನೆಯಾಗ ಇರ್ತದಿಲ್ಲ, ಆಚೆಗೆ ಬಂದ್ಬಿಡ್ತಾ ನೀನು. ಅವನು ರೈತ ಅಂದ್ಬಿಟ್ಟು ಸಿಂಪತಿ ಕ್ರಿಯೇಟ್ ಮಾಡ್ಕೊಂತಾನೆ ಹೇಳ್ತಾನೆ. ನೀನು ಯಾವನ ಹೇಳಕ್ಕದನ್ನ ಲೈ? ಅವ್ನು ರೈತಾನೆ, ಅವ್ರ ಅಪ್ಪ ರೈತಾನೆ, ಅವ್ರ ಅಪ್ಪನೂ ರೈತಾನೆ. ಅವ್ನು ಕಷ್ಟಪಟ್ಟು ಮ್ಯಾಲಕ್ಕೆ ಬಂದವನು ಈ ಸ್ಥಾನಕ್ಕೆ. ಬೇರೆ ಯಾರ್ದೋ ತಲೆ ಮೇಲೆ ಹೊಡೆದಿರೋ ದುಡ್ಡಲ್ಲ ಅವನಿಗೆ ಕಾರ್ ತೊಗೊಂಡಿಲ್ಲ, ಬಟ್ಟೆ ತೊಗೊಂಡಿಲ್ಲ, ಕುರಿಗಳು ಸಾಕ್ತಲ್ಲ ಕಣೋ. ಅವೆಲ್ಲ ಏನೇ ನಿನಗೆ ಸರಿ ಅವಲ್ಲ, ನಿನ್ನ ಮೈಗೆ ಸೇರ್ತೈತೆ ಅವೆಲ್ಲ. ಅಲ್ಲ, ಅಂಥ ರೈತರ ಮಕ್ಕಳನ್ನ ಕೆಣಕ್ತಿ ಅಂದರೆ ನಿನಗೆ ಎಷ್ಟು ಸೊಕ್ಕಿರ್ಬೇಕು ನಿನಗೆ. ಅವ್ನು ಧ್ರುವಂತು ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ತಿರ್ಗಾ ಇಲ್ಲಿಗೇ ಬರ್ತಾನೆ. ಅದೇನು ಹೇಳ್ತಾರಲ್ಲ ಹಂಗೆ ಗಿಲ್ಲಿ ತವಕ್ಕೆ ಬರ್ತಾನೆ ಡಮ್ಮಿ ನನ್ನ ಮಗ. ನಾನು ಆ ಬೇವರ್ಸಿ ಕೇಳ್ತೀನಿ, ರಕ್ಷಿತಾ ಬಗ್ಗೆ ಮಾತಾಡ್ದ ಏನಂತ, ಕನ್ನಡ ಬರಲ್ಲ ನಿನಗೆ, ಹಂಗೆ ಬರಲ್ಲ ಹಿಂಗೆ ಬರಲ್ಲ ಅಂದ್ಬಿಟ್ಟು ಆ ಹೆಣ್ಮಗದು ಕಾಮಿಡಿ ಮಾಡ್ತಾವನೆ. ಇವನೇನು ದೊಡ್ಡ ಪುಡಂಗ ಇವನು? ಗಿಲ್ಲಿ 100 ಕುರಿ ಸಾಕೊಂಡವನೆ, ಕಾರಿದೆ, ಬನೀನ್ ಹಾಕೊಂಡು ಅಂದ್ಬಿಟ್ಟು ಈ ಥರ ಎಲ್ಲ ಸುಳ್ಳು ಹೇಳ್ತಾವನೆ ಅಂತ ಹೇಳಿದ್ರೆ, ಸುಳ್ಳು ಹೇಳೋ ದರ್ದು ಗಿಲ್ಲಿಗೇನ್ರಿ ಇದೆ? ಇವಾಗ ಗಿಲ್ಲಿನ ಕರ್ನಾಟಕ ಜನ ಇಷ್ಟ ಬೀಳ್ತಾ ಇರೋದು ಎಲ್ಲ ಅವನು 100 ಕುರಿ ಸಾಕವನೆ, ಅವನ ಹತ್ರ ಕಾರಿದೆ ಅಂದ್ಬಿಟ್ಟಲ್ಲ. ಇವ್ರ ಅಪ್ಪನ ದುಡ್ಡಲ್ಲಿ ಏನಂತ ಅವನ ಕಾರ್ನ? ಇಲ್ಲ 100 ಕುರಿ ಐತೆ ಅಂದ್ಬಿಟ್ಟು ಗಿಲ್ಲಿ ಅವ್ನಿಗೆ ಹೇಳಿದ್ನ? ಫಾರ್ಮ್ ಮಾಡ್ಬೇಕು ಅನ್ಕೊಂಡಿರೋದು ಅಷ್ಟೇ. ಇವನು ಯಾಕೆ ಹುಚ್ಚಿಡ್ದಂಗೆ ಆಡ್ತಾವನೋ ಗೊತ್ತಾಗ್ತಲ್ಲ. ಒಳ್ಳೆ ಹೆಣ್ಮಗು ಆಡ್ದಂಗೆ ಆಡ್ತಾವನೆ, ಜುಟ್ಟು ಬಿಟ್ಕೊಂಡು ಸೇಮ್ ಹೆಣ್ಮಗು ಆಗ್ತಾವನ ಅವನು. ಗಂಡ್ಸ್ ಥರ ನಡ್ಕೊಂತಲ್ಲ ಅವನು. ಅದು ಯಾಕೆ ಬಾಳ್ ಬಾಳ್ತಾನೋ ಗೊತ್ತಾಗ್ತಾ ಇಲ್ಲ ಸರ್. ಅವನಿಗೆ ಅವ್ನ ವೈಯಕ್ತಿಕ ಏನಿಲ್ಲ, ಅವನಿಗೆ ಮನೆಯಲ್ಲಿ ಯಾರೂ ಸರಿ ಇಲ್ಲ, ಇವನೊಬ್ಬನೇ ಸಾಚೆ ಥರ ಮಾತಾಡ್ತಾವನೆ. ಏನು ದೊಡ್ಡ ಕಿಲಾಡಿನ ಇವನು? ಆಟದಲ್ಲಿ ನೋಡ್ಸೋ, ವೈಯಕ್ತಿಕವಾಗಿ ಅವನ್ನ ನಿಂದೆ ಮಾಡೋ ಅಂತ ನಿನ್ಗೆ ಯಾರು ಅಧಿಕಾರ ಕೊಟ್ಟರು? ನೋಡಿ ಫ್ರೆಂಡ್ಸ್, ಗೊತ್ತಾ ಫ್ರೆಂಡ್ಸ್ ಅಂದ್ಬಿಟ್ಟು ಆ ರಕ್ಷಿತಾಗೆ ಹೇಳ್ತಾನೆ ಹೆಣ್ಮಗುದು. ಇವನಿಗೇನು ಬೇಕು? ಇವನ ಕೆಲಸನ ಬಂದವನೇ ಆಡ್ಕೊಂಡು ಹೋಯ್ತಾ ಇರಬೇಕು. ಈ ವಾರ ಆಚೆಗೆ ಬರ್ಬೇಕಾಯ್ತು ಅವನು. ಏನ್ರಿ ಅವನು ಹೆಂಗ್ಸಲ್ತಂಗೆ ಅಳ್ತಾನಲ್ರಿ, ಅವ್ನ ಮಕ ನೋಡೋಕ್ಕಾಗಲ್ಲ. ಹಳೆ ಮೂಂಜಿ ಅವ್ನ ಮಕ. ಥು, ಅವ್ನು ಒಂಥರ ತಾಕತ್ತಿಲ್ಲ ನನ್ನ ಹೊಳ್ ಕಳ್ಸ್ದಂಗೆ ಆಯ್ತು ಈ ಸರಿ ನಾವು. ಅವನೇನು ಅವ್ರ ಅಪ್ಪನ ದುಡ್ಡಲ್ಲಿ ತೊಗೊಂಡ ಕಾರ್ನ? ಧ್ರುವಂತ ಅವ್ರ ಅಪ್ಪನ ದುಡ್ಡಲ್ಲಿ ಏನೋ ಕಾರ್ ತೊಗೊಂಡಿದ್ದಾನ ಅವನು? ಅವ್ನ ಸ್ವಂತ ದುಡಿಮೆನಲ್ಲಿ ತೊಗೊಂಡವನೆ. ಪ್ಲೇಟ್ ತೊಗೊಂತಾನೆ ಬಿಡ್ರಿ ಗಿಲ್ಲಿ. ಇವನಿಗೇನು ಉರಿ? ಹಂಗಾರೆ ರೈತನ ಮಗನ ಕಾರ್ ತೊಗೊಂಬಾರ್ದಾ? ರೈತನ ಮಗನ ಪ್ಲೇಟಾಗಿ ಓಡಾಡ್ಬಾರ್ದಾ? ರೈತನ ಮಗನ ಒಳ್ಳೆ ಬಟ್ಟೆ ಹಾಕ್ಬಾರ್ದಾ? ಇವನಿಗೇನು ಉರಿ? ಸಿಂಪತಿ ತೊಗೊಂಡು ನಾವು ಗಿಲ್ಲಿಯಲ್ಲಿ ಮನೋರಂಜನೆ ಕೊಡ್ತಾವನೆ, ಅದಕ್ಕೆ ಕರ್ನಾಟಕದ ಜನ ಇಷ್ಟ ಬೀಳ್ತಾರೆ ಹೊರ್ತನು ಗಿಲ್ಲಿ ಬ್ಯಾಕ್ಗ್ರೌಂಡ್ ನೋಡ್ಕೊಂಡು ಯಾರೂ ಇಷ್ಟ ಬೀಳ್ತಾ ಇಲ್ಲ ಅಲ್ಲಿ. ಏನೋ ರೈತ ಕುಟುಂಬದಲ್ಲಿ ಹುಟ್ಟವನೆ, ಹುಟ್ಟಿದ ತಕ್ಷಣ ಏನೋ ಬೆಳಿಬಾರ್ದಾ? ಅವ್ನ ದುಡಿಮೆ ಅವ್ರ ಮನೆಯವ್ರದ್ದು ಅವ್ರ ಕೆಲಸ ಇರ್ತದೆ. ಇವ್ನು ಯಾವನ್ರಿ ಕಡ್ಡಿ ಅಲ್ಲಾಡ್ಸೋದು, ನೀರು ಇದು ಕುಡಿಯೋ ನೀರಿಗೆ ಕಡ್ಡಿ ಅಲ್ಲಾಡ್ಸೋ ಥರ ಮಾಡ್ತಾವನ ಧ್ರುವಂತ. ಅವ್ನು ಈ ವಾರನೇ ಬರಬೇಕಾಯ್ತು. ಅವ್ನ ಬದಲು ಇವ್ನು ಯಾರ ಇವನ್ನ ಚಂದ್ರಬಾಬುನ ಆಚೆ ಕಳ್ಸವ್ರೆ. ಬರೋ ವಾರಕ್ಕೆ ಅವನು ಬರ್ತಾನೆ ಆಚೆಗೆ. ಧ್ರುವಂತು, ತಲೆ ಕೆಟ್ಟ ನನ್ನ ಮಗ, ನೀನು ಹೆಣ್ಮಕ್ಳಿಗೆ ಮರ್ಯಾದೆ.
ಒಳಗಡೆ ನೀನು ಒಳಗಡೆ ಮರ್ಯಾದೆ ಕೊಡೋದು ಕಲಿ. ಆ ರಾಶಿಕ ಏನು ಮಾಡ್ತು? ಅವ್ರಿಷ್ಟ ಕಣ, ಯಾರ ಸ್ನೇಹ ಬೇಕೋ ಅವ್ರ ಹಿಂದೆ ಹೋಗ್ತಾರೆ, ಅವ್ರವ್ರು ಮಾತಾಡ್ಕೊತಾರೆ. ನಿನಗೆ ಯಾಕೆ ಅವ್ರಿ ಮೆಣಸಿನ್ಕಾಯಿ ಎಲ್ಲರೂ ತಿಂತಾರೆ, ನೀನು ಕೆಳಗಿಟ್ಕೊಂಡಿದ್ಯಲ್ಲ ಮೆಣಸಿನ್ಕಾಯಿ ನೀನು, ಯಾಕೆ ನಿನ್ಗೆ ಇಷ್ಟು ಹೊಟ್ಟೆ ಉರಿ ಹೆಣ್ಮಕ್ಳ ಮೇಲೆ ನಿನಗೆ? ಅವ್ರವ್ರ ಇಷ್ಟ, ಯಾರೆಲ್ಲನೇ ಇರ್ತಾರೆ, ನಿನ್ಗೆ ಯಾಕೋ ಬೇಕು? ಸಾರ್, ಅವನು ಯೋಗ್ತಿಗೆ ಯಾವ ಹೆಣ್ಮಕ್ಳು ಅವನ ಹತ್ರಕ್ಕೆ ಹೋಗಲ್ಲ ಅಂತ ನೀಚ್ ನನ್ನ ಮಗ ಥರ ಆಡ್ತಾವನು ಒಳಗಡೆ. ಅವನ ಹತ್ರಕ್ಕೆ ಹೋಗೋಂಥ ದಡ್ದು ಆ ಹೆಣ್ಮಕ್ಳಿಗೆ ಏನಿದೆ? ಬಂದಿರೋದು ಆಟ ಆಡೋಕೆ ಬಂದವರೆ ಹೋಗ್ತಾರವ್ರು. ಇವಂದೇನು ಕೆಲಸ ಅಲ್ಲಿ? ಇವಂದೇನಿಲ್ಲ, ಇವ್ನ ನಾಯಿ ಕೂಡ ಮೂಸ್ತಲ್ಲ ಅಲ್ಲಿ. ಅವ್ನು ಗಿಲ್ಲಿ ಬಗ್ಗೆ ಮಾತಾಡ್ತಾನಲ್ಲ ಇವನು, ಮಾನಗೆಟ್ಟವನು ಇವನು. ಸತೀಶ್ 500 ಕೋಟಿ 400 ಕೋಟಿ ಅಂತ ಇವ್ನ ಪಕ್ಕದಲ್ಲಿ ಕುಂತ್ಕೊಂಡು ಸ್ಟೋರಿ ಹೇಳ್ತಾ ಇದ್ನಲ್ಲ ಬುಲ್ಡೆ ಬಿಡ್ತಾ ಇದ್ದಾಗ, ಅವಾಗ ಎಲ್ಲೋಗಿದ್ದ ಇವನು? ಸತೀಶ್ನ ನಿಲ್ಸೋಕ್ಕೆ ಯೋಗ್ತಿ ಇಲ್ಲ ಇವನಿಗೆ. ಒಬ್ಬ ರೈತನ ಮಗನ್ನ ನಿಲ್ಲಿಸ್ತವನಂದ್ರೆ ಇವ್ನಿಗೆ ಎಷ್ಟು ಸೊಕ್ಕಿರ್ಬೇಕು ಇವನು. ಕೈಲಾಗಿಲ್ದವ್ನು ಮೈಯೆಲ್ಲ ಪರ್ಚ್ಕೊಂಡಂಥ ಕೆಲಸನ ಇವನು ಧ್ರುವಂತ ಮಾಡ್ತಾನೆ. ಆದಷ್ಟು ಬೇಗ ಬರೋ ಅವನ ಉಗ್ದು ಆಚೆಗೆ ಕಟ್ಟಬೇಕು ಅವನ್ನ.